ಬೆಳಗಾವಿಯಲ್ಲಿ ವಾಡಿಕೆಗಿಂತ ಹೆಚ್ಚಿನ ಪ್ರಮಾಣದ ಮಳೆ, ತರಕಾರಿ ಬೆಳೆದು ಲಾಭದ ನಿರೀಕ್ಷೆಯಲ್ಲಿದ್ದಂತ ರೈತನಿಗೆ ಇದರಿಂದ ಸಂಕಷ್ಟ ಎದುರಾಗಿದೆ. ನಲವತ್ತು ಸಾವಿರ ಖರ್ಚು ಮಾಡಿ ಬೆಳೆದಿದ್ದ ಒಂದು ಎಕರೆ ಕ್ಯಾರೆಟ್ ಹಾನಿಯಾಗಿರೋದು. bailhongala ತಾಲೂಕಿನ ನೇಸರ್ಗಿ ಗ್ರಾಮದಲ್ಲಿ ಬೆಳೆ ಹಾನಿಯಾಗಿದೆ. ರೈತ ಈರಣ್ಣಗೌಡ ಮೀಸಿ ಪಾಟೀಲ್ ಬೆಳೆದಂತ ಬೆಳೆ ಹಾನಿಯಾಗಿರೋದು. ಅತೀ ಮಳೆಯಿಂದ ಜಮೀನಿನಲ್ಲೇ ಕೊಳೆತು ಹೋಗಿದೆ ಕ್ಯಾರೆಟ್ ಬೆಳೆ. ಬೆಳೆ ಹಾನಿಗೆ ಸೂಕ್ತ ಪರಿಹಾರ ನೀಡೋದಕ್ಕೆ ರೈತನಿಂದ ಮನವಿ ಮಾಡಲಾಗಿದೆ. ಜಿಲ್ಲಾಡಳಿತದ ಮುಖಾಂತರ ಸರ್ಕಾರಕ್ಕೆ ಸೂಕ್ತ ಪರಿಹಾರಕ್ಕೆ ಒತ್ತಾಯವನ್ನ ಕೂಡ ಮಾಡಲಾಗಿದೆ. ನೋಡಿ, ಆ ವಿಪರೀತವಾಗಿ ಮಳೆ ಸುರಿದಂತ ಹಿನ್ನೆಲೆಯಲ್ಲಿ ಈ ಪ್ರಮಾಣದಲ್ಲಿ ಹಾನಿಯಾಗಿರೋದು, ಬೆಳೆದಿರೋದೆಲ್ಲವೂ ಕೂಡ ನಾಶವಾಗಿ ಹೋಗಿದೆ. ಪಾಪ ಇದರಿಂದ ಇದೀಗ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಗಪ್ ಏನು ಇಲ್ದಾಗ ಬೆಳಗಾವಿಯಲ್ಲಿ ಭಾರಿ ಮಳೆಗೆ ಗಜರಿ ಬೆಳೆ ಹಾನಿ ಅಂತೇಳಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಅವರನ್ನ ಮಾತಾಡಿಸಿದ್ದಾರೆ. ಏನ್ ಸಮಸ್ಯೆ ಆಗಿದೆ ಕೇಳೋಣ ಬನ್ನಿ.
belagavi ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದ ಏನು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅದರಲ್ಲೂ ಕೂಡ ತೋಟಗಾರಿಕೆ ಬೆಳೆ ಬೆಳೆದಂಥ ರೈತರು ಈಗ ಪರಿಸ್ಥಿತಿಗೆ ಕಂಗಾಲಾಗಿರ್ತಕ್ಕಂಥ. ನಾನು ನಿಮ್ಗೆ ತೋರಿಸೋದು ಬೆಳಗಾವಿ ಜಿಲ್ಲೆ bailhongala ತಾಲೂಕಿನ ನೇಸರ್ಗಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಒಂದು ರೈತರ ಭೂಮಿ ಇದು. ಈರಣ್ಣ ಮೀಸಿ ಪಾಟೀಲ್ ಅನ್ನುವಂಥ ರೈತರಿಗೆ ಸೇರಿದಂಥ ಜಮೀನಿದು. ಒಂದು ಎಕರೆ ಜಮೀನಿನಲ್ಲಿ ಬೆಳೆದಂಥ ರೈತ ಏನು ಬೆಳೆದಿದ್ದ ಏನು ಗಜ್ರಿ ಏನಿದೆ, ಗಜ್ರಿ ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ಈಗ ಗಜ್ರಿ ಸ್ವಲ್ಪ ಏನು ನಾಶ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ರೈತ ಕೈ ಸುಟ್ಕೊಂಡಿದ್ದ ಅಂತ ಹೇಳ್ಬೋದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ರೈತರು ಬೆಳೆದಂಥ ಬೆಳೆ ಏನಿದೆ, ಯಾವ ರೀತಿ ಹಾನಿ ಆಗಿದೆ ಅನ್ನುವಂಥ ದೃಶ್ಯವನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಬೆಳೆದಂಥ ಗಜ್ರಿ ಬೆಳೆ ಏನಿದೆ ಸಂಪೂರ್ಣವಾಗಿ ಹಾನಿಯಾಗಿದೆ. ನಲವತ್ತು ಸಾವಿರ ರೂಪಾಯಿಯನ್ನು ವೆಚ್ಚ ಮಾಡಿ ಒಂದು ಗಜ್ರಿ ಬೆಳೆಯನ್ನು ಬೆಳೆದಂಥ ರೈತ ಏನಿದೆ ಈಗ ಸಂಕಟ ಸಿಕ್ಕಿದೆ ಅಂತ ಹೇಳ್ಬೋದು. ನಮ್ಮ ಜೊತೆ ಮಾತಾಡೋದಕ್ಕೆ ರೈತರಿದ್ದಾರೆ. ಸರ್, ಏನು ಬೆಳೆದಿದ್ರಿ?
ಸರ್, ಗಜ್ರಿ ಹಾಕಿದವ್ರಿ, ಹುಳ್ಳಿ ಹಾಕಿದವ್ರಿ, ಮತ್ತು ಮೇವಿಂದದು ಎಲ್ಲ ವ್ಯವಸ್ಥೆ ಐತ್ರಿ.
ಹ್ಞೂ
ಅದೇನಿಲ್ಲ, ಮಳೆ ಆಗಿ ಎಲ್ಲ ಬಾದಾಗಿ ಬಿಟ್ಟೈತ್ರಿ.
ಮಳೆಯಾಗೆ ಬಾಜು ಎಕರೆಗೆ ಎಟ್ಟು ಎಕರೆಗೆ ಎಟ್ಟು ಹಾಕಿದ್ರಿ ಸರ್?
ಹಾಂ, ಎಲ್ಲ ಮಳೆಗೆ ಮತ್ತು ಕೀಡಿ ಅಂತ ಜಾಸ್ತಿ ಆತ್ರಿ ಈ ವರ್ಷ. ಇದ್ರ ನಲವತ್ತೈದು ಸಾವಿರ ರೂಪಾಯಿ ಮಟ ಬರ್ತೈತ್ರಿ ಖರ್ಚು. ಹಾಂ, ಗಜ್ರಿದ್ರಿ.
ನಲವತ್ತೈದು ಸಾವಿರ ರೂಪಾಯಿ. ಹಾಂ, ಗಜ್ರಿ ಎಲ್ಲ ಕೈ ಸುಟ್ಕೊಂಡ್ರಿ ಈಗ ಎಲ್ಲ ಹಾನಿ
ಹಾಂ, ಎಲ್ಲ ಮುಗ್ದೈತ್ ಬಿಟ್ರಿ. ಅದೇನು ಈಗ ಮಾರ್ಕೆಟ್ಗೆ ಹೋದ್ರು ಅದು ಗಜ್ರಿ ನಾ ಮಾತಾಡ್ಸಂಗಿಲ್ಲ ರೀ.
ಮಾತಾಡ್ಸಂಗಿಲ್ಲ.
ಹಾಂ, ಹಂಗಾಗಿ ಬಿಟ್ಟೈತ್ರಿ.
ಓಕೆ, ಅಂದ್ರೆ ಏನು
ಈಗ ಮೊನ್ನೆ ನಮಗೂ ಒಂದು ನಾಲ್ಕು ಪಿಸಿ ಹೊಳ್ಳಿ ಬಂದು ನೋಡ್ರಿ, ಅವು ಒಂದು ಸ್ವಲ್ಪ ವಾಸನ ಬಂತಂದ್ರೆ ತೀರ್ತ್ರಿ, ಅದು ಹೊಳ್ಳಿ ಬರ್ತೈತ್ರಿ.
ಹ್ಞೂ ಹಾಂ ವಾ ಮಳೆ ಹೆಚ್ಚಾತು ಹಾಳಾಗ್ಬಿಡೋದು ಸಂಪೂರ್ಣ.
ಹ್ಞೂ ರೀ. ಹಾಂ, ಮಳೆ ಹೆಚ್ಚಾದ್ರೆ ಇದಾಕೈತ್ರಿ ಒಂದು ಸ್ವಲ್ಪ. ಹ್ಞೂ ರೀ. ಇವು ಒಡಕದಾಗಿ ಹೋಗಲ್ಲ, ಅದೇನಿಲ್ಲ ರೀ.
ಇದೆಲ್ಲ
ಈ ಮಳೆ ಆಗಿ ಏನು ಕೇಡಾಕತ್ರ ಅಲ್ಲಿ ನುಕ್ಸಾನ್ ಆಗಿಬಿಡ್ತೈತ್ರಿ.
ಅಂದ್ರೆ ಇನ್ನು ಈ ನೇಸರ್ಗಿ ಭಾಗದಾಗ ಏನೇನು ಬೆಳಿತಾರೆ ಕಾಕ?
ಹೆಚ್ಚಾಗಿ ಗಜ್ರಿದ್ರಿ, ಸುಯೆ ಮಾಡ್ರಿ, ಗೊಂಜಾಳ ಹಾಕಾರ್ರಿ.
ಹಾಂ ಹಾಂ, ಗೊಂಜಾಳ ಎಲ್ಲ ಹಾನಿ ಆಗೈತೆ ಪೂರಾ, ಶೇಂಗಾನು ಹಾನಿ ಆಗೈತೆ,
ಹ್ಞೂ ರೀ. ಎಲ್ಲ ಹಣೆ ಐತಿ. ಶೇಂಗಾನು ಹಾಕಾರ್ರಿ. ಹಾಂ ರೀ. ತೊಗರಿ ಎಲ್ಲಾರ ಅಟ್ ಬಿತ್ತಿರ್ತೈತೆ, ಅದನ್ನೂ ಇರ್ತೈತೆ ರೀ.
ಅದಕ್ಕೆ ಬಿಟ್ಟಿದ್ದು.
ಹ್ಞೂ ರೀ.
ಓಕೆ, ನಮ್ಮ ಜೊತೆ ಏನು ರೈತರು ಯಾವ ರೀತಿ ಒಂದು ಸಮಸ್ಯೆಯಲ್ಲಿದ್ದಾರೆ ಅಂತ ತೋರಿಸ್ಬೋದು. ನಮ್ಮ ಜೊತೆ ಇನ್ನೊಬ್ಬರು ರೈತರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಆ ರೈತರು ಏನು ಹೇಳ್ತಾರೆ, ಅಣ್ಣ ಏನು ಬೆಳೆದಿದ್ದಿ?
ಸರ್, ಇಲ್ಲಿ ಒಂದು ಎಕರೆ ಕ್ಯಾರೆಟ್ ಬರೋದು ಸರ್ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ. ಅದರಲ್ಲಿ ಅದು ಹತ್ತು ರೂಪಾಯಿ ಬರ್ತದೆ ಅನ್ನೋ ಗ್ಯಾರಂಟಿ ಇಲ್ಲ ಸರ್. ಯಾಕಂದ್ರೆ ಕೈಲೆಲ್ಲ ಮೈ ಮೇಲೆ ಆಗತ್ತೆ ಸರ್ ಪೂರ್ತಿ ಎಲ್ಲ ರೀ. ಆ ಕ ಆಳ್ಗಳು ಇದನ್ನು ತೆಗಿಬೇಕಂದ್ರೆ ಸರ್ ಪೂರ್ತಿ ನಾವೆಲ್ಲ ಮೈ ಮ್ಯಾಗ ಕೈ ಕೈಲಿಂದ ಹಾಕಿ ತೆಗಿಬೇಕಾಯ್ತು ಸರ್ ಪೂರ್ತಿ ಆಳುಗಳು ಕೊಡ್ಬೇಕಂದ್ರೆ ಸರ್. ಈಗ ಸಂಪೂರ್ಣ ಆಗಿದೆ ಸರ್.
ಈಗೆಲ್ಲ ಸಂಪೂರ್ಣ
ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಹೋಗಿದೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಅದು ಉಳ್ದೈತೆ ರೀ. ಇನ್ನು ಉಳಿತೈತೋ ಅದು ಗ್ಯಾರಂಟಿ ಇಲ್ಲ ಸರ್, ಯಾಕಂದ್ರೆ ಮಳೆ ಆ ಥರ ಆಗತ್ತೈತೆ ಸರ್. ಹಾಂ ರೀ. ಮತ್ತು ಸೋಯಾಬೀನ್ ಬೆಳೆದಿದ್ದು ಸರ್, ಸೋಯಾಬೀನ್ ಎಲ್ಲ ಕೈಗೆ ಹತ್ತಲಿರ, ಅದು ಎಲ್ಲ ರೂಟ್ರ್ ಹಾಕಿದ್ರು ನಾವು ರೀ. ಇನ್ನು ಅದನ್ನ ಸೋಯಾಬೀನ್ ತಗೊಂಡು ಇನ್ನು ಮುಂದೆ ಜೋಳ ಬಿತ್ತಬೇಕು ಅನ್ನೋದಕ್ಕೆ ಅದಕ್ಕೊಂದು ಸ್ವಲ್ಪ ಹೊಲ ಸಜ್ಜು ಮಾಡಿಕೊಂಡ್ರಿ. ಮತ್ತೇನಿಲ್ಲ, ಮುಂದಿಂದ ಮ ಬರ್ತೈತಲ್ಲ ಗ್ಯಾರಂಟಿ, ಅದಕ್ಕೂ ಒಟ್ಟು ಸಜ್ಜ ಸಜ್ಜು ಮಾಡೇವ್ರಿ. ಇನ್ನು ಸೋಯಾಬೀನ್ ಎಲ್ಲ ಪೂರ್ತಿ ಹೋದ್ರೆ ಸೋಯಾಬೀನ್ ತೆಗೆದು ನಾವು ಇಲ್ಲಿ ಮೆತ್ತೆ ಮೆತ್ತೆ ಹಾಕಿದ್ರು ಮೆತ್ತೆನೂ ಎಲ್ಲ ಹೋಗಿ ಮಳೆ ಮಳೆಗೆ ಹೋಗಿಬಿಟ್ಟು ಸರ್ ಪೂರ್ತಿ.
ಓಕೆ, ಇದು ಏನಂದರೆ ನೇಸರ್ಗಿ ಭಾಗದಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿ, ತೋಟಗಾರಿಕೆ ಬೆಳೆದಂಥ ರೈತರ ಪರಿಸ್ಥಿತಿ ಸಂಪೂರ್ಣವಾಗಿ ಏನು ಸಂಕಷ್ಟದಲ್ಲಿರ್ತಕ್ಕಂಥದ್ದು. ಹಾಗೆ ಪ್ರತಿ ಎಕರೆಗೆ ರೈತ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈಗ ನಷ್ಟವನ್ನು ಅನುಭವಿಸಿದ್ದಾನೆ. ಸರ್ಕಾರ ತಕ್ಷಣವೇ ಅವರಿಗೆ ಯೋಗ್ಯವಾದಂಥ ಪರಿಹಾರವನ್ನು ಒದಗಿಸಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ ಇದ್ದಾನೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, ಟಿವಿ ಫೈವ್, belagavi.
ರೈತರ ಕಡೆ
ನಾವು ಯಾರನ್ನೂ ಅಟೆಂಡ್ ಮಾಡ್ರಿ ಅನ್ನತ್ತೀರಿ.
ಅಲ್ಲಿ ನಿಜ.
ಕೇಳಕ್ಕೆ ಒಂದು ನಾಲ್ಕು ಇಡಬೇಕು.